ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎಲ್ಲರಿಗೂ ಸೋಮವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕ, ಸಂತೋಷದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಹತ್ತೊಂಬತ್ತನೇ ಸೋಮವಾರ, ಸ್ವಸ್ತಿಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಮಾಘ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ. ನಕ್ಷತ್ರ ಈ ದಿನದು ಶ್ರವಣ ನಕ್ಷತ್ರ. ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ದಿನದ ದುರ್ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದಿಂದ ಒಂದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಇನ್ನು ಪ್ರಿಯ ವೀಕ್ಷಕರೇ, ಹಲವಾರು ಸಮಸ್ಯೆಗಳಿಂದ ನಾವು ದೂರವಾಗಬೇಕು ಅಂತ ಬಹಳಷ್ಟು ಆಸೆ ಪಡ್ತೀವಿ. ಸಮಸ್ಯೆಗಳನ್ನಂಥದ್ದು ಯಾರಿಗೆ ತಾನೇ ಇಲ್ಲ, ನನಗಿಲ್ಲವ ನಿಮಗಿಲ್ಲವ, ಪ್ರತಿಯೊಬ್ಬ ಮನುಷ್ಯನಿಗೂ ಸಮಸ್ಯೆ ಅಂತಕ್ಕಂಥದ್ದು ಇದ್ದೇ ಇದೆ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳಾದರೆ ಹೇಗೋ ಪರಿಹಾರ ಮಾಡ್ಕೊಳ್ಬೋದು, ಅಥವಾ ಒಂದು ಎರಡು ಸಮಸ್ಯೆ ಆದರೆ ಹೇಗೋ ಪರಿಹಾರ ಮಾಡ್ಕೊಳ್ಬೋದು. ಹಲವಾರು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ ಅಂತಂತಂದರೆ ಆ ಸಮಸ್ಯೆಗೆ ಯಾವ ರೀತಿಯಾಗಿ ನಾವು ಪರಿಹಾರ ಮಾಡಿಕೊಳ್ಬೇಕು? ಅದಕ್ಕೆ ನಾವು ಭೂಮಿಯನ್ನು ಪರೀಕ್ಷೆಯನ್ನು ಮಾಡುವಂಥದ್ದು, ಮನೆಯಲ್ಲಿ ನಾವು ವಾಸ ಮಾಡುವಂಥ ಸ್ಥಾನದ ಬಲವನ್ನು ನಾವು ತಿಳ್ಕೊಂಡು ಭೂಮಿಯನ್ನು ಸರಿ ಮಾಡಿಕೊಂಡು, ಅದಲ್ಲದೆ ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನು ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು ಪರೀಕ್ಷೆಯನ್ನು ಮಾಡಿ ಆ ಸಮಸ್ಯೆಯನ್ನು ಹೇಳ್ತಾರೆ. ನೀವೇನೂ ಹೇಳೋ ಅವಶ್ಯಕತೆ ಇಲ್ಲ, ಅವರೇ ಬಂದು ಎಲ್ಲ ಪರೀಕ್ಷೆಯನ್ನು ಮಾಡಿ ಹೇಳ್ತಾರೆ. ಅದಕ್ಕೆ ಯಾವುದಾದ್ರೂ ದೋಷಗಳಿತ್ತಂದರೆ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇರುವಂತಹ ದೋಷವನ್ನು ನಿವೃತ್ತಿ ಮಾಡಿಕೊಂಡ್ರೆ ಬರುವಂಥ ಯೋಗವನ್ನು ಅನುಭವಿಸ್ಕೊಂಡು ಸುಖವಾಗಿರ್ಬೋದು ಅಂತ ಹೇಳ್ಬೋದು. ಇನ್ನು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ವ್ಯಾಪಾರದಲ್ಲಿ ಅಲ್ಪ ಪ್ರಗತಿಯನ್ನು ಕಾಣುವಂಥದ್ದು, ಸ್ವಲ್ಪ ಪ್ರಯಾಣ ಸಾಧ್ಯತೆ, ಸ್ವಲ್ಪ ಕಿರಿಕಿರಿಯಾದಂಥ ಪ್ರಯಾಣಗಳಿರುತ್ತೆ. ಜೀರ್ಣಕ್ರಿಯೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆ, ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಬಂಡವಾಳ ಹೂಡಿಕೆಗೆ ಇವತ್ತು ಶುಭವಲ್ಲ. ಸಾಧ್ಯವಾದಷ್ಟು ಇವತ್ತು ಶಿವನ ದೇವಾಲಯಕ್ಕೆ ಹೋಗಿ ಭಗವಂತನನ್ನು ಪ್ರಾರ್ಥನೆ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಮೇಲಧಿಕಾರಿಗಳಿಂದ ಸಹಾಯ ಸಾಧ್ಯತೆ ಇರುತ್ತೆ. ಅಂದರೆ ಕೆಲಸ ಅಭಿವೃದ್ಧಿ ಆಗುವಂಥದ್ದು, ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೂತನ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲಗಳಾಗುವಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಸಂಬಂಧಪಟ್ಟಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಂಥದ್ದು, ವಿದೇಶಿ ಕೆಲಸದಲ್ಲಿರ್ತಕ್ಕಂಥವ್ರಿಗೂ ಕೂಡ ಇವತ್ತು ಅನುಕೂಲಗಳಾಗಿರುತ್ತಂಥದ್ದು. ಹಾಗಾಗಿ ವೃಷಭ ರಾಶಿಯವರಿಗೆ ಶುಭ ಫಲ. ಇನ್ನು ಮಿಥುನ ರಾಶಿಯವರಿಗೆ ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದ ಬೆಳವಣಿಗೆ ಅಭಿವೃದ್ಧಿ ಇರುತ್ತೆ. ಅಧಿವೇಶನಗಳ ಅಂದರೆ ಯಾವುದಾದ್ರೂ ಅಧಿವೇಶನಗಳು ಮಾಡಬೇಕು, ನೀವು ಏನಾದರೂ ರಿಸರ್ಚ್ ಮಾಡಬೇಕು ಅಂತಂದರೆ ಇವತ್ತು ಭಾಳಷ್ಟು ಒಳ್ಳೆಯ ದಿನ ಅಂತ ಹೇಳ್ಬೋದು.
ಆರ್ಥಿಕವಾದ ಬೆಳವಣಿಗೆ ಅಭಿವೃದ್ಧಿ ಆಗುತ್ತೆ. ಕುಟುಂಬದಲ್ಲಿ ಸಂತಸದ ವಾತಾವರಣ, ಹಿರಿಯರ ಆಶೀರ್ವಾದ ಸಿಗುವಂಥ ದಿನವಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು ಮತ್ತು ಆಸ್ತಿಯನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂಥ ಆಸೆ ನಿಮ್ಮಲ್ಲಿರುತ್ತೆ. ಅದಕ್ಕೆ ಕೆಲವೊಂದು ದಾರಿಗಳು ಕೂಡ ನಿಮಗೆ ಸುಗಮವಾಗಿ ಆಗುತ್ತೆ. ಆರೋಗ್ಯದಲ್ಲಿ ಉತ್ತಮವಾದ ಬೆಳವಣಿಗೆ ಅಭಿವೃದ್ಧಿ, ದಿನದ ಅಂತ್ಯದಲ್ಲಿ ಮತ್ತಷ್ಟು ಶುಭ ಫಲವನ್ನು ಕಾಣಬಹುದು ವಿಶೇಷವಾಗಿ ಕರ್ಕಾಟಕ ರಾಶಿಯವರು. ಇನ್ನು ಸಿಂಹರಾಶಿಯವರಿಗೆ ಈ ದಿನ ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಭಯದ ವಾತಾವರಣ, ಮಾನನಷ್ಟ, ಹಣ ನಷ್ಟ ಈ ಥರದ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅದಲ್ಲದೆ ವ್ಯಾಪಾರ ವ್ಯವಹಾರ, ಷೇರು ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ. ನಿಮಗೆ ಮೋಸ ಆಗುವಂಥ ಸಾಧ್ಯತೆಗಳಿರುತ್ತೆ. ಮೂರನೇ ವ್ಯಕ್ತಿಯನ್ನು ನಂಬಿ ಹಣದ ಹೂಡಿಕೆಯನ್ನು ಇವತ್ತು ಮಾಡುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಸಿಂಹರಾಶಿಯವರಿಗೆ ಆರೋಗ್ಯದಲ್ಲಿ ಕೂಡ ಸಮಸ್ಯೆಗಳಾಗುವಂಥದ್ದಿರೋದ್ರಿಂದ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಬಿಲ್ವಪತ್ರದ ಅರ್ಚನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ದೋಷವನ್ನು ಪರಿಹಾರ ಮಾಡಿಕೊಳ್ಬೋದು. ಕನ್ಯಾ ರಾಶಿಯವರಿಗೆ ಈ ದಿನ ಹೊಸ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ಅದೃಷ್ಟದ ದಿನ ಅಂತ ಹೇಳ್ಬೋದು. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಸಹೋದರ ಸಹೋದರಿಯರಿಂದ ನಿಮಗೆ ಸಹಾಯ ಸಿಗುವಂಥ ದಿನ ಮತ್ತು ಈ ದಿನ ನಿಮ್ಮ ಶಿಕ್ಷಕರಿಂದ ನಿಮಗೆ ಏನಾದರೂ ಒಂದು ಸಂತಸದ ಮಾತುಗಳು ಕೇಳಿಬರುತ್ತೆ. ಅಂದರೆ ಮುಂದಿನ ವಿದ್ಯೆಯ ಒಂದು ಅಭ್ಯಾಸದ ಕುರಿತಾಗಿ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಶುಭ ಫಲವಾಗುತ್ತೆ. ತುಲಾ ರಾಶಿಯವರಿಗೆ ಈ ದಿನ ಭೂ ವ್ಯಾಪಾರಿಗಳಿಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರಿಗೆ ಭಾಳಷ್ಟು ಉತ್ತಮವಾದ ಫಲ. ಷೇರು ವ್ಯವಹಾರ ಮಾಡುವಂಥವ್ರಿಗೆ ಅನುಕೂಲಕರವಾಗಿರುತ್ತೆ. ವಾಹನ ಚಾಲಕರಿಗೆ ಉತ್ತಮ ಫಲ, ನೂತನ ವಾಹನ ಸೌಖ್ಯ ಇವತ್ತು ಸಿಗುವಂಥ ದಿನವಾಗಿರುತ್ತೆ ತುಲಾ ರಾಶಿಯವರಿಗೆ. ಅದಲ್ಲದೆ ಉತ್ತಮವಾದ ಪ್ರಗತಿಯನ್ನು ಕಾಣುವಂಥದ್ದು ಇವತ್ತಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಭಾಳಷ್ಟು ಶುಭ ಫಲ. ಆಹಾರ ಮೃಷ್ಟಾನ್ನ ಭೋಜನವನ್ನು ಪಡೆಯುವಂಥ ದಿನ, ಬಂಗಾರ ಹಾಗೂ ಬೆಳ್ಳಿಯನ್ನು ಖರೀದಿ ಮಾಡುವಂಥ ದಿನ, ದಾನದ ಗುಣ ಹೆಚ್ಚಾಗುತ್ತೆ ಇವತ್ತು ನಿಮಗೆ. ದೇವಸ್ಥಾನ ದರ್ಶನಗಳನ್ನು ಮಾಡ್ತೀರಾ, ಭಗವಂತನ ಅನುಗ್ರಹ ಸದಾಕಾಲ ನಿಮಗೆ ಸಿಗೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಇವತ್ತು ಶುಭ ಫಲ ಆಗುತ್ತೆ. ಧನುರಾಶಿಯವರಿಗೆ ವಿವಾಹದ ವಿಚಾರವಾಗಿ ಜಯಪ್ರಾಪ್ತಿ. ಇವತ್ತು ಏನಾದರೂ ಒಂದು ಮಾತುಕತೆಗಳಾಗುವಂಥದ್ದು ಅಥವಾ ಎಂಗೇಜ್ಮೆಂಟ್ಗೆ ಡೇಟ್ ಫಿಕ್ಸ್ ಮಾಡುವಂಥದ್ದು, ಮದುವೆಗೆ ಡೇಟ್ ಫಿಕ್ಸ್ ಮಾಡುವಂಥದ್ದು ಅಥವಾ ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಶುಭ ಕಾರ್ಯಗಳು ನಡೆಯುವಂಥ ದಿನವಾಗಿರುತ್ತೆ. ಕುಟುಂಬ ಸಮೇತ ಇವತ್ತು ದೇವಾಲಯಕ್ಕೆ ಹೋಗುವಂಥದ್ದು, ದೇವರ ದರ್ಶನ ಮಾಡಿ ಸಂತೋಷವನ್ನು ಪಡುವಂಥ ದಿನವಾಗಿರುತ್ತೆ ಧನುರಾಶಿಯವರಿಗೆ. ಮಕರ ರಾಶಿಯವರಿಗೆ ಇವತ್ತು ಸ್ವಲ್ಪ ಸೋಂಬೇರಿತನ ಹೆಚ್ಚಾಗುವಂಥದ್ದು, ಎದ್ದೇಳಬೇಕಾ, ಎದ್ದು ಕೆಲಸಗಳನ್ನು ಮಾಡಬೇಕಾ ಅಂತ ಯೋಚನೆಗಳು ಮಾಡ್ತೀರಾ. ಕುಂಠಿತ ಪ್ರಗತಿ ಇರುತ್ತೆ, ನಿಧಾನವಾದಂಥ ಒಂದು ಕೆಲಸ ಕಾರ್ಯಗಳು ಆಗುವಂಥದ್ದು, ಸ್ವಲ್ಪ ಲವಲವಿಕೆ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಸೂರ್ಯನನ್ನು ನಮಸ್ಕಾರ ಮಾಡುವಂಥದ್ದು ಭಾಳ ಒಳ್ಳೆಯದು. ಮತ್ತು ಕಲ್ಪವೃಕ್ಷ ಅಂತ ಏನು ಹೇಳ್ತೀವಿ, ತೆಂಗಿನ ಮರ. ಇವತ್ತು ನಿಮ್ಮ ಮನೆಯ ಸುತ್ತಮುತ್ತಲ ತೆಂಗಿನ ಮರ ಇತ್ತಂದರೆ ಒಂದು ಬಿಂದಿಗೆ ನೀರು ತೊಗೊಂಡೋಗಿ ಆ ತೆಂಗಿನ ಮರಗೆ ಹಾಕಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಇರಲಿ. ಇವತ್ತು ಕಳ್ಳತನವಾಗುವಂಥ ಸಾಧ್ಯತೆ ಅಥವಾ ಮಿಸ್ಪ್ಲೇಸ್ ಆಗುವಂಥದ್ದು ಅಥವಾ ನೀವೇ ಅದನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜಾಗ್ರತೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ.
ಕುಂಭರಾಶಿಯವರಿಗೆ ಕುಟುಂಬ ಸಮೇತ ಇವತ್ತು ಎಲ್ಲಾದರೂ ಒಂದು ಶುಭ ಕಾರ್ಯಕ್ಕೆ ಹೋಗಿ ಬರ್ತೀರಾ. ಆ ಶುಭ ಕಾರ್ಯ ನಿಮಗೆ ಸಂತಸವನ್ನು, ವ್ಯಕ್ತಿತ್ವವನ್ನು ಕೊಡುತ್ತೆ. ವಸ್ತು ಹಾಗೂ ವಸ್ತ್ರವನ್ನು ಖರೀದಿ ಮಾಡುವಂಥ ದಿನವಾಗಿರುತ್ತೆ. ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ. ಹೂವು ಹಣ್ಣು ವ್ಯಾಪಾರಿಗಳಿಗೆ ಇವತ್ತು ಭಾಳಷ್ಟು ಒಳ್ಳೆಯದು. ಮತ್ತು ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರೇ ಇರಲಿ ಅವ್ರಿಗೆಲ್ಲರಿಗೂ ಶುಭ ಫಲ ಕೊಡುವಂಥದ್ದು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಕೂಡ ಅಭಿವೃದ್ಧಿಯ ಸಂಕೇತ ಇವತ್ತು ಕುಂಭರಾಶಿಯವರಿಗೆ. ಇನ್ನು ಮೀನರಾಶಿಯವರಿಗೆ ಇವತ್ತಿನ ದಿನ ಕೈಗಾರಿಕೋದ್ಯಮಿಗಳಿಗೆ ಬಹಳಷ್ಟು ವಿಶೇಷವಾದ ಫಲ. ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ I T B T ಕಂಪನಿಗಳಾಗ್ಬೋದು ಅಥವಾ ಯಾವುದೇ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನಿಮಗೆ ಖಂಡಿತ ಅಭಿವೃದ್ಧಿ ಇರುತ್ತೆ. ಅದರ ವ್ಯಾಪಾರದಲ್ಲಿ ಮಾತ್ರ ಸಣ್ಣ ಪ್ರಮಾಣದ ನಷ್ಟ ಆಗುವಂಥ ಸಾಧ್ಯತೆ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಕೂಡ ಒಂದು ಸ್ವಲ್ಪ ಸಮಸ್ಯೆಗಳು ತಂದೊಡ್ಡುವಂಥ ದಿನ ಇವತ್ತಾಗ್ಬೋದು. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಫಲ ಇರುತ್ತೆ. ಹೊಸ ಕೆಲಸ ನಿರೀಕ್ಷಣೆಯಲ್ಲಿ ಇರ್ತಿದ್ರೆ ಖಂಡಿತ ಜಯಪ್ರಾಪ್ತಿಯಾಗುತ್ತೆ. ಇವತ್ತು ಪರಮಾತ್ಮನಾಗಿರ್ತಕ್ಕಂಥ ಪರಮೇಶ್ವರನನ್ನು ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ, ಪೂಜೆಯನ್ನು ಮಾಡಿ, ದರ್ಶನ ಮಾಡಿ, ಅದರಿಂದ ನಿಮ್ಮ ಕೆಲಸದಲ್ಲಿ, ಹೊಸ ಕೆಲಸದಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರೇಕ್ಷಕರೇ, ಶಿವರಾತ್ರಿ ಹಬ್ಬ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಅದ್ಭುತವಾದಂಥ ಅತಿಶಯವಾದಂಥ ಪುಣ್ಯ ಫಲವನ್ನು ಕೊಡುವಂಥ ದಿನ. ಹಾಗಾಗಿ ಶಿವರಾತ್ರಿಯ ಶಿವನ ಜಾಗರಣೆ, ಶಿವನ ದರ್ಶನ, ರುದ್ರ ಪಾರಾಯಣ, ರುದ್ರ ಶ್ರವಣ, ಮನನ, ರುದ್ರಾಕ್ಷಿಯ ಧಾರಣೆ ಮತ್ತು ಬಿಲ್ವಪತ್ರ ಅರ್ಚನೆ, ಭಸ್ಮಾರ್ಚನೆ, ಜಲಾಭಿಷೇಕ, ಪಂಚಾಮೃತ ಅಭಿಷೇಕ ಇವೆಲ್ಲವೂ ಕೂಡ ಪರಮಾತ್ಮನೇ ತುಂಬ ಪ್ರಿಯವಾಗಿದ್ದು, ಇವತ್ತೆಲ್ಲಾದರೂ ಕಲ್ಯಾಣೋತ್ಸವ ಆಗ್ತಾ ಇದ್ರೆ ನೀವು ಅಲ್ಲಿಗೆ ದರ್ಶನ ಕೊಟ್ಟು ಭಗವಂತನನ್ನು ಪ್ರಾರ್ಥನೆ ಮಾಡಿ ನಿಮಗೆ ಇರತಕ್ಕಂಥ ದೋಷಗಳು ನಿವೃತ್ತಿಯಾಗಿ ಕಲ್ಯಾಣಮಯವಾದ ಜೀವನ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ಬೋದು. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.